ಕೇಂದ್ರ ಸರ್ಕಾರ ಮೂರು ಕೃಷಿ ಕಾಯ್ದೆಯನ್ನ 2021ರಲ್ಲೇ ತಗತೀನಿ ಅಂತ, ವಾಪಸ್ ತಗತೀನಿ ಅಂತ ಹೇಳಿತ್ತು. ಆಶ್ವಾಸನೆ ಕೊಟ್ಟಿದ್ದ ಕೃಷಿ ಕಾಯ್ದೆಯನ್ನು ವಾಪಸ್ ತಗೊಂಡಿಲ್ಲ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಏನ್ ರೈತ ವಿರೋಧಿ ಕೃಷಿ ಕಾನೂನಿದೆ, ಅದನ್ನ ವಾಪಸ್ ತಗತೀನಿ ಅಂತ ಹೇಳಿದ್ರೆ ಇವತ್ತು ಬಜೆಟ್ ಆ ಕೆಲಸ ಆಗಿಲ್ಲ, ಸಿದ್ದರಾಮಯ್ಯನವ್ರು ಮಾಡಿಲ್ಲ. ಕೇಂದ್ರ ಸರ್ಕಾರ ಪಂಜಾಬು, ಹರಿಯಾಣ, ಡೆಲ್ಲಿ ರಾಜ್ಯದ ರೈತರು ಡೆಲ್ಲಿಗೆ ಡೆಲ್ಲಿ ಚಳವಳಿ ಪ್ರಾರಂಭ ಹೋಗಿದ್ದಾರೆ. ಆ ಚಳವಳಿಗಾರರ ಮೇಲೆ ಅಧಿಕಾರವನ್ನು ಬಳಸಿಕೊಂಡು ಹಸಿರು ವಾಯು ಸಿಡಿಸ್ತಾ ಇದ್ದಾರೆ. ಆ ರೋಡ್ಗೆ ಮೊಳ ಹಾಕ್ತಾ ಇದ್ದಾರೆ. ಯಾವ ರಾಜ್ಯದಲ್ಲಿದ್ದೀವಿ, ಯಾವ ರಾಷ್ಟ್ರದಲ್ಲಿದ್ದೀವಿ ಅಂತ ಗೊತ್ತಾಯ್ತಲ್ಲ ನಮ್ಗೆ. ಈ ದೇಶಕ್ಕೆ ಅನ್ನ ಕೊಡುವಂತ ಅನ್ನದಾತನಿಗೆ ಇವರು ಹೊಟ್ಟೆ ಮೇಲೆ ಬರೆ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಏನು ಆಶ್ವಾಸನೆ ಅಂತ ಏನು ಹೇಳಿತ್ತು, ಆ ಕೆಲಸ ಮಾಡಿಲ್ಲ ಇದುವರೆಗೂ ನರೇಂದ್ರ ಮೋದಿ.